ಇದು ಡಾಂಬರ್ ರಸ್ತೆ.
ಬೆಂಗಳೂರು ಸೇವೆ ಹಾಕಿರೋದು.
ಇದು ಒಂದು ವಿಲೇಜ್ಗೆ ಕನೆಕ್ಟಿವಿಟಿ ಇದೆ, ಎನ್ ಎಚ್ ರೋಡ್ಗೆ ಕನೆಕ್ಟಿವಿಟಿ ಇದೆ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ವಿಲೇಜ್ ಕಾಣ್ತಾ ಇದೆ ನೋಡಿ. ಇಲ್ಲಿ ತೋಟ ಮಾಡಿದ್ದಾರೆ ಅಲ್ಲಿ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು ಮುಂದ್ಗಡೆ. ನೋಡಿ ರೋಡ್ ಹೋಗ್ತಾ ಇದ್ದೀನಿ. ಇದೆ ಎರಡು ಎಕರೆ ಜಾಗ ಇದೆ. ಕೆಂಪು ಮಣ್ಣಿದೆ, ಉಳ್ಳಿ ಹಾಕಿದ್ರು. ಇಲ್ಲಿ ಕಾಣ್ತಾ ಇದೆಯಲ್ಲ ತೆವ್ರಿ,
ಅದೆಲ್ಲ ಬೆಂಗಳೂರ್ದು ಸಿಲ್ವರು ತೆಂಗು ಎಲ್ಲ ಮನೆ.
ಹ್ಞೂ
ಆ ಮನೆಯೆಲ್ಲ ಬೆಂಗಳೂರು ತೋಟ.
ಇದೆಲ್ಲ ಅಕ್ಕಪಕ್ಕ ಎಲ್ಲ ತೋಟ ಮಾಡೋರೆ ನೋಡಿ. ಸ್ಕ್ವೈರ್ ಆಗಿದೆ. ಎರಡು ಎಕರೆ ಬರುತ್ತೆ ಇದು.
ಎರಡು ಎಕರೆ ಹತ್ತು ಗುಂಟೆ.
ಎರಡು ಎಕರೆ ಹತ್ತು ಗುಂಟೆ ಬರುತ್ತೆ. ತಾರ್ ರೋಡ್ಗೆ ಇರೋಂಥ ಜಾಗ. ಇಲ್ಲೆಲ್ಲ ವ್ಯವಸಾಯ ಮಾಡೋರು ನೋಡಿ. ಸುತ್ತಮುತ್ತ ಒಳ್ಳೆ ನೀರಾವರಿ ಜಾಗ.